ಪ್ರೀತಿಯ ಸ್ನೇಹಿತರೆ, ಇವತ್ತು ನಾವು ಸ್ವಾಮಿ ವಿವೇಕಾನಂದರ ಜೀವನದಲ್ಲಿ ನಡೆದ ಒಂದು ಅದ್ಭುತವಾಗಿರ್ತಕ್ಕಂತಹ ಕಥೆಯನ್ನು ಕೇಳೋಣ. ಆ ಕಥೆಯಿಂದ ನಾವು ಸ್ಫೂರ್ತಿಯನ್ನು ಪಡೆದುಕೊಳ್ಳೋಣ ಬನ್ನಿ. ಸ್ವಾಮಿ ವಿವೇಕಾನಂದರ ಬಾಲ್ಯದಲ್ಲಿ ನಡೆದ ಒಂದು ಸಹಜ ಘಟನೆಯನ್ನು ಇವತ್ತು ನಾನಿಲ್ಲಿ ನಿಮಗೆ ಹೇಳ್ತಾ ಇದ್ದೇನೆ. ಸ್ವಾಮಿ ವಿವೇಕಾನಂದರು ಬಾಲ್ಯದಲ್ಲಿದ್ದಾಗ ತಮ್ಮ ಹೆಚ್ಚಿನ ಒಂದು ಸಮಯವನ್ನು ಅವರು ತಮ್ಮ ಸ್ನೇಹಿತರೊಂದಿಗೆ ಕಳೀತಾ ಇದ್ದರು. ಹೀಗೆ ಸಮಯವನ್ನು ಕಳೀತಾ ಇದ್ದಂತಹ ಒಂದು ಸಮಯದಲ್ಲಿ ಏನಾಯಿತು ಅಂದರೆ, ಸ್ವಾಮಿ ವಿವೇಕಾನಂದರು ತಾವು ಜ್ಞಾನಮಗ್ನರಾಗಬೇಕು ಎಂದೆನಿಸಿತು. ಅದೇ ಸಮಯದಲ್ಲಿ ತಮ್ಮ ಸ್ನೇಹಿತರನ್ನು ಕರೆದುಕೊಂಡು ಅವರು ಒಂದು ಕೋಣೆಯಲ್ಲಿ ಕುಳಿತುಕೊಂಡರು. ಅವರು ಕುಳಿತ ತಕ್ಷಣವೇ ಜ್ಞಾನ ಮಗ್ನರಾಗಿ ಹೋದರು. ಆದರೆ ಅವರ ಸ್ನೇಹಿತರು ಅವರ ಮನಸ್ಸು ವಿಚಲಿತಗೊಂಡು ಅವರು ಸರಿಯಾಗಿ ಧ್ಯಾನ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಅಂತಹ ಸಂದರ್ಭದಲ್ಲಿ ಅದೇ ಒಂದು ಕೋಣೆಯಲ್ಲಿ ಒಂದು ಹಾವು ಆ ಒಂದು ಕೋಣೆಯನ್ನು ಪ್ರವೇಶ ಮಾಡಿತು ಕಿಟಕಿಯ ಮೂಲಕ. ಆವಾಗ ಅಲ್ಲಿರ್ತಕ್ಕಂತಹ ಎಲ್ಲ ಸ್ವಾಮಿ ವಿವೇಕಾನಂದರ ಸ್ನೇಹಿತರು ಅದನ್ನು ನೋಡಿ ಭಯಗೊಂಡು ಹೆದರಿ ಅಲ್ಲಿಂದ ಕಾಲ್ಕಿತ್ತರು. ಅವರು ಕಿಟಕಿಯಿಂದ ಮತ್ತು ಬಾಗಿಲುಗಳಿಂದ ಸ್ವಾಮಿ ವಿವೇಕಾನಂದರನ್ನು ಎಚ್ಚರ ಮಾಡುವಂತಹ ಪ್ರಯತ್ನವನ್ನು ಮಾಡಿದರು. ಆದರೆ ಸ್ವಾಮಿ ವಿವೇಕಾನಂದರು ಅವರ ಯಾವ ಮಾತುಗಳನ್ನು ಕೇಳಿಸಿಕೊಳ್ತಾ ಇಲ್ಲ ಅನ್ನೋ ಥರ ಜ್ಞಾನದಲ್ಲಿ ಮಗ್ನರಾಗಿ ಹೋಗಿದ್ದರು. ಸೊ ಈಗ ಅವರು ಯಾವುದೇ ಕಾರಣಕ್ಕೂ ಎಚ್ಚರಿಕೆ ಆಗ್ತಾ ಇಲ್ಲ ಅಂತ ಗೊತ್ತಾದಾಗ ಆ ಕೆಲವು ಸ್ನೇಹಿತರು ಅವರ ತಾಯಿಯನ್ನು ಕರೆದುಕೊಂಡು ಬರಲು ಅವರ ಮನೆಗೆ ತೆರಳಿದರು. ಸ್ವಾಮಿ ವಿವೇಕಾನಂದರವರು ಇಲ್ಲಿ ಜ್ಞಾನ ಮಗ್ನರಾಗಿದ್ದಾರೆ. ಅವರು ನಾವು ಎಷ್ಟೇ ಕರೆದರೂ ಎಚ್ಚರಗೊಳ್ತಾ ಇಲ್ಲ, ಆ ಒಂದು ಕೋಣೆಯಲ್ಲಿ ಈಗಾಗಲೇ ಹಾವು ಪ್ರವೇಶ ಮಾಡಿದೆ, ಅದಕ್ಕಾಗಿ ಅಂತ ಹೇಳಿ ಅವರ ತಾಯಿಗೆ ವಿಷಯವನ್ನು ತಿಳಿಸಿದಾಗ ಅವರ ತಾಯಿ ಗಾಬರಿಗೊಂಡು ಅವರ ಮನೆಯಿಂದ ಓಡೋಡಿ ಬಂದರು. ಅಷ್ಟರಲ್ಲಿ ಆ ಕೋಣೆಯನ್ನು ಸೇರಿದ್ದ ಹಾವು ಅಲ್ಲಿಂದ ಮತ್ತೆ ಹೊರಗಡೆ ಹೋಗಿಬಿಟ್ಟಿತ್ತು. ಇದನ್ನು ನೋಡಿರ್ತಕ್ಕಂಥ ತಾಯಿ ಹೋಗಿ ಸ್ವಾಮಿ ವಿವೇಕಾನಂದರನ್ನು ತಡವಿ ಏನು ಮಾಡ್ತಾರೆ, ಅವರನ್ನು ಎಚ್ಚರಿಕೆ ಮಾಡ್ತಾರೆ, ಜ್ಞಾನ ಸ್ಥಿತಿಯಿಂದ ಹೊರಗಡೆ ತೆಗೆದುಕೊಂಡು ಬರ್ತಾರೆ ಮತ್ತು ಅಲ್ಲಿ ನಡೆದಿರ್ತಕ್ಕಂತಹ ಸಂಪೂರ್ಣ ಘಟನೆಯನ್ನು ಸ್ವಾಮಿ ವಿವೇಕಾನಂದರ ಮುಂದೆ ಅವರು ಹೇಳ್ತಾರೆ. ಇಲ್ಲ ಸ್ವಾಮಿ ವಿವೇಕಾನಂದ ಅಥವಾ ನರೇಂದ್ರ, ನೀನು ಜ್ಞಾನಕ್ಕೆ ಕುಳಿತಾಗ ಈ ಒಂದು ಕೋಣೆಯಲ್ಲಿ ಹಾವು ಪ್ರವೇಶ ಮಾಡಿತ್ತು. ಆ ಹಾವನ್ನು ನೋಡಿರ್ತಕ್ಕಂಥ ನಿನ್ನ ಸ್ನೇಹಿತರು ಹೆದರಿ ಅಂಜಿಕೆಯಿಂದ ಹೊರಗಡೆ ಓಡಿ ಹೋದರು. ಅಲ್ಲಿ ಹೋಗಿ ಕಿಟಕಿಯಿಂದ ಬಾಗಿಲುಗಳಿಂದ ನಿನ್ನನ್ನು ಕರೆದರು.
ಆದರೆ ನೀನು ಎಚ್ಚರಗೊಳ್ಳಲಿಲ್ಲ. ಹೀಗಾಗಿ ನನ್ನನ್ನು ಕರೆಯಲು ಬಂದರು. ನಾನು ಗಾಬರಿಗೊಂಡಿದ್ದೆ, ಆ ಹಾವು ನಿನ್ನೆಲ್ಲಿ ಕಚ್ಚಿಬಿಡುತ್ತೆ ಅಂತ ಹೇಳಿ ಅಂತ ತನ್ನ ಮಗನಿಗೆ ಅವರು ಹೇಳಿದರು. ಆವಾಗ ಸ್ವಾಮಿ ವಿವೇಕಾನಂದರು ಎಚ್ಚರಗೊಂಡ ನಂತರ ಸ್ವಾಮಿ ವಿವೇಕಾನಂದರು ಹೇಳಿದರು, ಇಲ್ಲ, ನನಗೆ ಅದ್ಯಾವುದರ ಒಂದು ಪರಿವೂ ಸಹಿತ ಇಲ್ಲ ಅಂತ ಆ ಸ್ವಾಮಿ ವಿವೇಕಾನಂದರು ಹೇಳಿದರು. ಯಾರೇ ಕರೆದ್ರೂ ಸಹಿತ ನಂಗೆ ಗೊತ್ತಾಗಲಿಲ್ಲ, ನನ್ನ ಗಮನಕ್ಕೆ ಬರಲಿಲ್ಲ ಅಂತ ಸ್ವಾಮಿ ವಿವೇಕಾನಂದರು ಹೇಳಿದರು. ಅವರು ತಮ್ಮ ಒಂದು ಪುಸ್ತಕದಲ್ಲಿ ಹೇಳಿದ್ದಾರೆ, ಅವರು ಯಾವಾಗ ಜ್ಞಾನಾಸಕ್ತರಾಗ್ತಾರೆ, ಜ್ಞಾನದಲ್ಲಿ ಮಗ್ನರಾಗ್ತಾರೆ, ಆವಾಗ ಅವರ ಎರಡೂ ಕಣ್ಣುಗಳ ಮಧ್ಯ ಒಂದು ಜ್ಯೋತಿ ಹೊತ್ತಿಕೊಳ್ಳುತ್ತದೆ. ಆ ಜ್ಯೋತಿಯನ್ನು ಗಮನದಲ್ಲಿಟ್ಟುಕೊಂಡು ಅವರ ಜ್ಞಾನ ಮಗ್ನರಾದರೆ ಅವರಿಗೆ ಇನ್ನು ಹೊರಗಿನ ಪ್ರಪಂಚದ ಅರಿವೇ ಇರುವುದಿಲ್ಲ ಅನ್ನುವಂಥ ಮಾತನ್ನು ಅವರು ಏನು ಮಾಡಿದ್ದಾರೆ, ಆ ಒಂದು ಪುಸ್ತಕದಲ್ಲಿ ಅದನ್ನು ಬರೆದಿಟ್ಟಿದ್ದಾರೆ. ಸೊ ಇಲ್ಲಿ ಸ್ನೇಹಿತರೆ, ಇಂತಹ ಹಲವಾರು ಸ್ವಾಮಿ ವಿವೇಕಾನಂದರ ಕಥೆಗಳನ್ನು ಈಗಾಗಲೇ ನೀವು ಕೇಳಿರ್ತೀರಿ, ಕೇಳಿ ಆನಂದಿಸಿರ್ತೀರಿ. ಜೊತೆಗೆ ಹಲವು ಸ್ಫೂರ್ತಿದಾಯಕ ಕಥೆಗಳನ್ನ ಕೇಳಿ ನಾವು ಸಹಿತ ಒಂದೇ ಗುರಿನ ಇಟ್ಕೊಂಡು ಒಂದೇ ಗುರಿಯ ಕಡೆಗೆ ಸಾಗುವ ಒಂದು ಸ್ಫೂರ್ತಿದಾಯಕ ಹಲವಾರು ಕಥೆಗಳನ್ನು ಸಹಿತ ಇಲ್ಲಿ ನಾವು ಕೇಳಿರಬಹುದು ಸ್ವಾಮಿ ವಿವೇಕಾನಂದರ ಬಗ್ಗೆ. ಇದು ನಾವು ಒಂದೇ ಗುರಿ ಕಡೆಗೆ ಸಾಗುವುದಕ್ಕೆ ಬೇಕಾಗಿರುವಂತಹ ಒಂದು ಉತ್ತಮವಾಗಿರ್ತಕ್ಕಂಥ ವಿಧಾನವನ್ನು ಅಥವಾ ಒಂದು ದಾರಿಯನ್ನು ಕೊಡುವಂಥ ಒಂದು ಕಥೆಯಾಗಿದೆ. ಈ ಕಥೆಯಿಂದ ನಮಗೆ ತಿಳಿದು ಬರುವಂಥದ್ದು ವಿಚಾರ ಏನಂತಂದರೆ, ಯಾವಾಗಲೂ ನಾವು ಒಂದೇ ಗುರಿಯ ಕಡೆಗೆ ನಮ್ಮ ಒಂದು ಕಾನ್ಸಂಟ್ರೇಟನ್ನು ಇಟ್ಕೊಂಡಿರಬೇಕು. ಏಕಾಗ್ರತೆಯನ್ನು ಇಟ್ಕೊಂಡಾಗ ಅಂತಹ ಒಂದು ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗತ್ತೆ ಅಂತಕ್ಕಂಥದ್ದನ್ನು ಈ ಒಂದು ಕತೆ ಹೇಳುತ್ತೆ. ಸೊ ಪ್ರೀತಿಯ ಸ್ನೇಹಿತರೆ, ಈ ಒಂದು ನಿಮಗೆ ಈ ಕತೆ ಇಷ್ಟ ಆಗಿದ್ದರೆ, ಈ ಕತೆ ಕೇಳೋದ್ರಿಂದ ನಿಮ್ಗೆ ಏನಾದರೂ ಒಂದು ಸ್ವಲ್ಪ ಏನು ಸ್ಫೂರ್ತಿಯ ಒಂದಿಷ್ಟು ವಿಚಾರಗಳು ನಿಮಗೆ ತಲುಪಿದ್ದಾವೆ ಅಂತ ಆಗಿದ್ದರೆ, ದಯವಿಟ್ಟು ಈ ಒಂದು ವಿಡಿಯೋನ ಲೈಕ್ ಮಾಡಿ ಮತ್ತು ಒಂದು ಇದರಲ್ಲಿ ಏನು ಬದಲಾವಣೆ ಆಗಬೇಕು ಅನ್ನೋದನ್ನು ಕಾಮೆಂಟ್ ಸೆಕ್ಷನ್ನಲ್ಲಿ ಹೇಳ್ತೀರಾ ಅಂತ ನಂಬಿ ಇಲ್ಲಿಗೆ ಈ ಒಂದು ಕಥೆಯನ್ನು ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ಧನ್ಯವಾದಗಳು.